Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನನ್ನ ಡೆಲಿವರಿ ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವ್ಲಾಗಲ್ಲಿ ನನಗೆ ಯಾವ ಬೇಬಿ ಆಯಿತು, ಹಾಗೆ ನಮ್ಮ ಬೇಬಿ ಯಾವ ಥರ ಇದೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ನ ನೋಡಿ.
ನೀರು ಕುಡ್ತೀಯಾ? ನೀರು ಕುಡಿ ಸ್ವಲ್ಪ. ನಾಲ್ಕು ಗಂಟೆ ಆಗೈತೆ.
ಹೋಗದವಾ? ಹ್ಞೂ, ಬಡುತ್ತೆ.
ನಾವು ಹಾಕೊಂಡಿದ್ದೀವಿ. ಪಾಪ ಕೈಯಲ್ಲಿ ಚೈನ್ ಗೀನ್ ಏನಾರು ಇದ್ದರೆ ತೆಗ್ದಿಕ್ಬಿಡು.
ಇದನ್ನು ತೆಗ್ದು.
ಹ್ಞೂ, ತೆಗ್ದಿಕ್ಬಿಡು, ಪರವಾಗಿಲ್ಲ. ಕಿವಿದೇನಾಗಲ್ಲ, ಕೈ ತೆಗಿ, ಕಾಲು ಚೈನ್ ತೆಗಿತೀನಿ ನಾನು. ಹ್ಞೂ, ತೆಗ್ದ್ಬಿಡು, ಬೇಡ ಸುಮ್ಮನೆ ಹಾಕ್ತಾರೆ ನಾವು ಎಲ್ಲ ಅದ್ರೊಳಗೆ ಹಾಕೋಬಿಡು. ಲೈಟಾಗಿ ಪೇನ್ ಆಯ್ತಾಯ್ತಾ?
ಇಲ್ಲ.
ನಾವು ಬಂದು ಗಣಪತಿ ಹಬ್ಬದ ದಿನನೇ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಹಾಗಾಗಿ ಅವತ್ತು ಹೊರಟಿದ್ವಿ ಕೂಡ. ಆದರೆ ಅದಾದಮೇಲೆ ಡಾಕ್ಟರ್ಗೆ ಮತ್ತೆ ಇನ್ನೊಂದು ಸಲ ಕನ್ಫರ್ಮೇಷನ್ ತೊಗೊಂಡಾಗ ಇವತ್ತೊಂದು ನೈಟ್ ನೋಡಿ ಮಾರ್ನಿಂಗ್ ಬಂದುಬಿಡಿ ಅಂತ ಹೇಳಿದರು. ಇನ್ನು ಮಾರ್ನಿಂಗ್ ನನಗೆ ಯಾವುದೇ ಥರ ಸಿಮ್ಟಮ್ಸ್ ಅಷ್ಟು ಕಾಣಿಸ್ಲಿಲ್ಲ. ಹಾಗಾಗಿ ಅವತ್ತು ಮಾರ್ನಿಂಗ್ ಏನೂ ಹೋಗಲಿಲ್ಲ. ಇನ್ನು ಅವತ್ತಿನ ರಾತ್ರಿ ಇದು ಅಂದರೆ ನಿನ್ನೆ ಗಣಪತಿ ಹಬ್ಬ ಇದ್ದಿದ್ದು. ಇನ್ನು ಮಾರನೇ ಬೆಳಗ್ಗೆ ನಾವೆಲ್ಲೂ ಹೋಗಲಿಲ್ಲ. ಇನ್ನು ರಾತ್ರಿ ಕೂಡ ನನಗೇನು ಕೂಡ ಸಿಮ್ಟಮ್ಸ್ ಏನೂ ಕಾಣಿಸ್ಲಿಲ್ಲ. ಲೈಟಾಗಿ ಪೇನ್ ಇತ್ತು ಅಷ್ಟೇ. ಅದನ್ನು ಕೆಲವೊಮ್ಮೆ ಫಾಲ್ಸ್ ಪೇನ್ ಅಂತಲೂ ಕೂಡ ಅಂತಾರೆ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇನ್ನು ಬೆಳಗಿನ ಜಾವ ಒಂದು ಮೂರು ಗಂಟೆ ಅನ್ನೋಂಗೇನೋ ನನಗೆ ಸ್ವಲ್ಪ ಪೇನ್ ಬರ್ಲಿಕ್ಕೆ ಶುರುವಾಯಿತು. ಅಂದರೆ ನಾರ್ಮಲಾಗಿ ಲೈಟಾಗಿ ಪೇನ್ ಆಗ್ತಾಯಿತ್ತು ಅಷ್ಟೇ. ಅದಾದಮೇಲೆ ವಾಟರ್ ಬ್ರೇಕ್ ಕೂಡ ಆಯಿತು. ಸರಿ, ಇನ್ನು ಮತ್ತೆ ಚಾನ್ಸ್ ತೊಗೊಳ್ಳೋದು ಬೇಡ, ಹೊರಟ್ಬಿಡೋಣ ಅಂತೇಳಿ ಇವಾಗ ಹೊರಟಿದ್ದೀವಿ. ಡಾಕ್ಟರ್ ಕೂಡ ಅದನ್ನೇ ಹೇಳಿದರು, ತುಂಬ ಏನಾದರೂ ಪೇನ್ ಆಗ್ತಾಯಿದೆ ಅಂದರೆ ಬನ್ನಿ, ಅಂದರೆ ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ಬಿಡದೇನೆ ಪೇನ್ ಬಂದರೆ ಬನ್ನಿ, ಸ್ವಲ್ಪ ಒಂದು ಎರಡು ನಿಮಿಷ ಮೂರು ನಿಮಿಷ ಈ ಥರದ್ದೆಲ್ಲ ಪೇನ್ ಬಂದರೆ ಏನು ತಲೆ ಕೆಡಿಸ್ಕೊಂಡ್ಬಿಡಿ ಅಂತ ಕೂಡ ಹೇಳಿದರು. ನನಗೂ ಕೂಡ ಅಷ್ಟೊಂದೇನು ಪೇನ್ ಕಾಣಿಸ್ತಿರಲಿಲ್ಲ, ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ಪೇನ್ ಆಗ್ತಾಯಿತ್ತು. ಇನ್ನು ವಾಟರ್ ಬ್ರೇಕ್ ಆಯ್ತಲ್ವ, ಹಾಗಾಗಿ ಹೊರಟ್ಬಿಡೋಣ ಅಂತೇಳಿ ಇವಾಗ ಹೊರಟಿದ್ದೀವಿ. ಇವಾಗ ಟೈಮ್ ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ. ದೇವ್ರ ದೀಪ ಹಚ್ಬಿಟ್ಟು ಹೊರಡೋಣ ಅಂತ ಹೇಳಿ. ನಿನ್ನೆ ನಿನ್ನೆನೇ ನಾನು ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿದ್ದೆ ಅಲ್ವಾ, ಅಂದರೆ ಬಟ್ಟೆನೆಲ್ಲ ಜೋಡಿಸಿಟ್ಟಿದ್ದೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೋ ಏನೋ ಅಂತೇಳಿ. ಅದನ್ನು ಇವತ್ತು ಬೆಳಗ್ಗೆ ನೀಟಾಗಿ ಬ್ಯಾಗಿಗೆಲ್ಲ ಹಾಕಿ ಪ್ಯಾಕ್ ಮಾಡಿಟ್ಟಿದ್ದೆ. ಸ್ವಲ್ಪ ಟೈಮ್ ಸಿಕ್ತಲ್ಲ ನನಗೆ, ಇನ್ನು ನಾಳೆನೋ ನಾಡ್ದು ಯಾವತ್ತು ಅಂತ ಹೇಳಲಿಕ್ಕಾಗಲ್ಲ, ಎಲ್ಲನೂ ಕೂಡ ಜೋಡಿಸಿಟ್ಬಿಡೋಣ ಅಂತ. ಹಾಗಾಗಿ ಇವತ್ತು ಬೆಳಗ್ಗೆನೇ ಆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಇನ್ನು ಇವತ್ತಿನ ದಿನ ಎಲ್ಲ ನಾನು ನಾರ್ಮಲಾಗೇ ಇದ್ದೆ, ನನಗೇನು ಆ ಥರ ಡೆಲಿವರಿ ಪೇನ್ ಬರೋ ಥರ ಆ ಥರ ಎಲ್ಲ ಏನೂ ಆಗ್ತಿರಲಿಲ್ಲ, ಲೈಟಾಗಿತ್ತು ಅಷ್ಟೇ. ಮಾಮೂಲಿಯಾಗಿ ಇರುತ್ತೇನೋ, ನೆನ್ನೆ ಎಲ್ಲ ಕೆಲಸ ಮಾಡಿದ್ದೀನಲ್ವ ಸ್ವಲ್ಪ ಚೆನ್ನಾಗಿ, ಅದಕ್ಕೆ ಹಂಗೆ ಆಗ್ತಿದೆಯೇನೋ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ನಮಗೆ ಸ್ವಲ್ಪ ಟೈಮ್ ಕೂಡ ಕೊಟ್ಟಿದ್ದರು ನೋಡಿ, ನೆಕ್ಸ್ಟ್ ಮಂತು ಟೆಂತ್ವರೆಗೂ. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು, ಇದೆಲ್ಲ ಫಾಲ್ಸ್ ಪೇನ್ ಇರ್ಬೋದು, ಇನ್ನೂ ಸ್ವಲ್ಪ ಟೈಮ್ ತೊಗೊತೀನಿ ನಾನು ಇಷ್ಟು ಬೇಗನ ಅಂತ ಎಲ್ಲ ನನಗೆ ತಲೆಯಲ್ಲಿ ಆ ಥರದ್ದೆಲ್ಲ ಇತ್ತು. ಹಾಗಾಗಿ ನಾರ್ಮಲಾಗೇ ಇದ್ದೆ ಇವತ್ತಿನ ದಿನವೂ ಕೂಡ. ಇನ್ನು ನೈಟು ವಾಟರ್ ಬ್ರೇಕ್ ಆದಮೇಲೆ ಸ್ವಲ್ಪ ನನಗೂ ಒಂಚೂರು ಗಾಬರಿ ಆಗೋಕ್ಕೆ ಶುರುವಾಯಿತು. ಹೊರಡುವಾಗ ಏನು ಮಾಡಬೇಕು, ಏನು ತೊಗೊಳ್ಬೇಕು ಏನೂ ಕೂಡ ತಲೆ ಓಡ್ತಿರ್ಲಿಲ್ಲ, ಅಷ್ಟು ಗಾಬರಿ ಆಗಿಬಿಟ್ಟಿತ್ತು. ಇನ್ನು ಮೊದಲೇ ನನಗೆ ಅಪ್ಪು ಹೇಳಿದರು ಕೂಡ, ನಾವು ಅಂದ್ಕೊಂಡಿರೋ ಟೈಮ್ಗೇನೆ ಡೆಲಿವರಿ ಆಗುತ್ತೆ ಅಂತ ಎಲ್ಲ ಅಂದ್ಕೊಂಡ್ಬೇಡ, ಅದಕ್ಕಿಂತ ಮುಂಚೆ ಕೂಡ ಆಗ್ಬೋದು, ಎಲ್ಲದಕ್ಕೂ ರೆಡಿ ಇರಬೇಕು ಅಂತ ಹೇಳಿ. ಹಾಗಾಗಿ ಒಂಚೂರು ಅದನ್ನು ತಲೇಲಿ ಇಟ್ಕೊಂಡು ಇವಾಗ ಹೊರಟಿದ್ದೀವಿ. ನಾನು ಬ್ಯಾಗೆಲ್ಲ ಮೊದಲೇ ಪ್ಯಾಕ್ ಮಾಡಿಬಿಟ್ನಲ್ಲ ಇವತ್ತಿನ ಬೆಳಗ್ಗೆನೇ, ಹಾಗಾಗಿ ನನಗೆ ತುಂಬಾ ಅನುಕೂಲ ಆಯಿತು. ಇನ್ನು ಸ್ವಲ್ಪ ಬಿಸಿನೀರು ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ಅಮ್ಮ ಫ್ಲಾಸ್ಕ್ಗೆಲ್ಲನೂ ಕೂಡ ಹಾಕ್ತಾಯಿದ್ದಾರೆ. ಅಪ್ಪು ಅದನ್ನೇ ಹೇಳ್ತಾಯಿದ್ರು, ನೀನು ಆರಾಮಾಗಿರು, ಕೂಲಾಗಿರು, ಏನೂ ಆಗಲ್ಲ, ನೀನು ನಾರ್ಮಲಾಗಿ ಪ್ರತಿದಿನ ಹೆಂಗಿರ್ತೀಯ ಹಂಗೆ ಇರು, ಇವತ್ತೇನೋ ಡೆಲಿವರಿ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಎಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡ, ಬಿ ಪಿ ಜಾಸ್ತಿ ಆಗುತ್ತೆ ಮತ್ತು ಕಡಿಮೆ ಆಗುತ್ತೆ, ಆ ಥರ ಆದರೆ ನಿನಗೆ ತೊಂದರೆ ಅಂತೇಳಿ ಅವರು ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಹೇಳ್ತಾನೇ ಬರ್ತಾಯಿದ್ರು, ಆರಾಮಾಗಿರು ಆರಾಮಾಗಿರು ಅಂತ ಹೇಳಿ. ಇನ್ನು ನಾನು ಕೂಡ ಅಷ್ಟೇ ಅದ್ರ ಕಡೆ ಜ್ಞಾನ ಬಿಟ್ಬಿಟ್ಟು ಏನು ತೊಗೊಳ್ಬೇಕು ಏನು ತೊಗೋಬಾರ್ದು ಅದನ್ನೆಲ್ಲನೂ ಕೂಡ ನೋಡ್ಕೊತಾ ಇದ್ದೀನಿ. ಇವಾಗ ಸುಮಾರು ಸಮಯ ತೊಗೊಂಡೆ ನಾನು, ಮತ್ತು ಎಲ್ಲನೂ ಕೂಡ ಯೋಚನೆ ಮಾಡಿ ಏನಾದರೂ ಬಿಟ್ಟಿದ್ದೀನಾ ಇಲ್ವಾ ಅಂತೇಳಿ ತಗೊಳ್ಳಿಕ್ಕೆ. ಮೇಯ್ನಾಗಿ ಹಾಸ್ಪಿಟಲ್ಗೆ ಡೆಲಿವರಿ ಟೈಮಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಫೈಲ್ನ ಮಾತ್ರ ಮರಿಬಾರ್ದು, ನಾವೇನೇನು ಮರೆತರೂ ಕೂಡ. ಯಾಕಂದರೆ ಇವಾಗ ನೋಡಿ ಬೇರೆ ಏನೋ ಒಂದು ವಸ್ತು ಮರ್ತೋದ್ರೂ ಕೂಡ ಆಮೇಲಿಂದ ಯಾರ ಕೈಲಾದರೂ ಕೂಡ ತರಿಸ್ಕೊಳ್ಬೋದು. ಆದರೆ ಫೈಲ್ ಮರೆತ್ಬಿಟ್ಟೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹೋದ ತಕ್ಷಣ ಅಡ್ಮಿಷನ್ನು ಅದು ಇದು ಸುಮಾರಷ್ಟು ಪ್ರೊಸೆಸ್ ಇರುತ್ತೆ ಅಲ್ವಾ, ಅದಕ್ಕೆಲ್ಲ ಮೊದಲು ಫೈಲ್ನೇ ಕೇಳ್ತಾರೆ, ಅದನ್ನೇ ಮರ್ತೋದ್ರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ನಾನು ಮೊದಲು ಅದನ್ನು ತೆಗೆದು ನನ್ನ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆನೇ ಆ ಕೆಲಸ ಮಾಡಿದ್ದೆ. ಅದರಲ್ಲೂ ಕೂಡ ಎಲ್ಲ ರಿಪೋರ್ಟ್ಸು ಕೂಡ ಇದೆಯಾ ಇಲ್ವಾ ಅಂತೇಳಿ ಒಂದು ಸಲ ಚೆಕ್ ಮಾಡ್ಕೊಂಡು ಬಿಡಬೇಕು. ಚೆಕ್ ಮಾಡಿಕೊಂಡ್ರೆ ನಮ್ಗೆ ಅನುಕೂಲ. ಅಲ್ಲಿ ಹೋದ್ಮೇಲೆ ಒಂದಿಲ್ಲ ಅಂದರೂ ಕೂಡ ತೊಂದರೆ ಆಗುತ್ತೆ. ಹಾಸ್ಪಿಟಲಲ್ಲೂ ಕೂಡ ಇರುತ್ತೆ, ಆದರೂ ಕೂಡ ನಾವು ಇಟ್ಕೊಂಡಿರ್ಬೇಕಲ್ವ. ಹಾಗಾಗಿ ಎಲ್ಲನೂ ಕೂಡ ನೋಡಿ ತೆಗೆದಿಟ್ಕೊಂಡ್ವಿ. ಇನ್ನಿವಾಗ ಹೊರಡ್ತಿದ್ದೀವಿ. ನಾನು, ಅಪ್ಪು, ಅಮ್ಮ ಮತ್ತು ಸಂತು ಹಾಗೆ ಕೃಷ್ಣಣ್ಣನೂ ಕೂಡ ಬಂದಿದ್ದರು. ಅವರು ಎಲ್ಲರೂ ಕೂಡ ಒಟ್ಟಿಗೆ ಹೊರಡ್ತಿದ್ದೀವಿ. ಸಂತು ಹಿಂದೆ ಬೈಕಲ್ಲಿ ಬರ್ತಿದ್ದ, ನಾವೆಲ್ಲ ಕಾರಲ್ಲಿ ಹೊರಟು.
ಹೆಂಗ ನಮಗ್ ಬೇಗ ಟ್ರಿಪ್ ಹೋಗಂಗೆ ಅನುಕೂಲ ಮಾಡ್ಕೊಡ್ತಾ ಇದೀಯ.
ಹಾಂ ಹಾಂ.
ನಾನೇನ ಅಪ್ಪಿ ತಪ್ಪಿ ಫೋನ್ ಎತ್ತದಂಗೆ ಮಲಿಕೊಂಬಿಟ್ಟಿದ್ರೆ ನಿನ್ ಜೀವನ ಪೂರ್ತಿ ಫೋನ್ ಹಾಕಿರೋನು.
ಏನು ನಾನು ಆ್ಯಕ್ಚುಲಿ ನನ್ನ ಹೆಂಡತಿ ರಾತ್ರಿ ರಾತ್ರಿನೇ ಹೇಳ್ದೆ ಎಲ್ಲ, ಹಿಂಗಾಗುತ್ತೆ, ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿರು
ಹ್ಞೂ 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 ಅವ್ರು ಆರಾಮಾಗವ್ರಪ್ಪ.
ಹಿಂಗೆ
ಅಲ್ಲ, ನಾನೇನ ಇವಾಗ ಫೋನ್ ಎತ್ತಿರ್ಲಿಲ್ಲ ಬಂದಿರ್ಲಿಲ್ಲ ಅಂತಿದ್ದಿದ್ರೆ ಆ, ಬಿಡಯ್ಯ, ಕಷ್ಟದಲ್ಲಿ ಫೋನ್ ಮಾಡ್ದೋ ತತ್ತಲ್ಲಿ ಬರ್ಲಿಲ್ಲ ನಾವ್ ಹಂಗೆ.
ಹಾಂ ಹಾಂ, ನಿನ್ ಜೀವಮಾನ ಪರ್ಯಂತ ಮುಗೀತು ನಿನ್ ಕತೆ. ಹಾಂ. ಹ್ಮ್, ಹೌದು ಹೌದಪ್ಪ, ಇಂಥ ಟೈಮಲ್ಲಿ
ಹೋಗೋವಷ್ಟ್ರಲ್ಲಾರು ಎಚ್ಚರ ಆಯ್ತಿದ್ರಿ ಅಲ್ಲವ್ರ, ಆರ್ ಗಂಟೆಗಾರು ಆಯ್ತಿದ್ರಿ.
ಆರ್ ಅಲ್ಲ, ಅಯ್ಯೋ
ಅವಾಗಂದ್ರೆ ಎದ್ ಬಂದಿರ್ತಾನೆ ಹಾಸ್ಪಿಟ್ಲ್.
ಅಯ್ಯೋ,
ಅವಾಗಲ್ಲ, ಇವಾಗ.
ಈಗ ಊಟಕ್ಕೆ ಉಪ್ಪಿನಕಾಯಿ ಇಲ್ದೇ ಇರೋದು ಏನ್ ಮಾಡಕ್ಕೆ?
ಒಂದ್ ನಿಮ್ ಒಂದ್ ಒಂದ್ ಸಮಯದಲ್ಲಿ ನಿದ್ದೆ ಟೈಮಲ್ಲಿ ಹಂಗೆಲ್ಲ ಬೇಜಾರು ಮಾಡ್ಕೊಳಕ್.
ಇನ್ನು ಹಾಸ್ಪಿಟಲ್ಗೆ ಹೋಗುವಾಗ ಎಲ್ಲರೂ ಕೂಡ ಖುಷಿ ಖುಷಿಯಾಗೇ ಹೊರಟಿದ್ದೀವಿ. ಅಪ್ಪನೂ ಕೂಡ ಖುಷಿಯಾಗಿದ್ದರು. ಆದರೆ ಅವರಲ್ಲಿ ಹೋದ್ಮೇಲೆ ಇಷ್ಟು ಖುಷಿಯಿಂದ ಇರಲಿಲ್ಲ. ಇವಾಗ ಹಾಸ್ಪಿಟಲ್ ಕೂಡ ಬಂತು. ನಾನು ವಾಕ್ ಮಾಡಿಕೊಂಡೇ ಹೋಗ್ತೀನಿ ಅಂತ ಹೇಳಿದೆ. ನನಗೇನು ಅಷ್ಟೊಂದು ಸುಸ್ತು ಮತ್ತು ಪೇನ್ ಅಂತ ಅನ್ನಿಸ್ತಿರ್ಲಿಲ್ವಲ್ಲ, ಅದಕ್ಕೆ ಇಲ್ಲ ಇದು ಹಾಸ್ಪಿಟಲ್ ರೂಲ್ಸು ಅಂತೇಳಿ ಅವರು ನೆನ್ನೆನೇ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನು ಬೆಳಗಿನ ಜಾವ ಅಲ್ವಾ, ಹಾಗಾಗಿ ಫುಲ್ಲು ಸೈಲೆಂಟಾಗಿತ್ತು ವಾತಾವರಣ. ನಾವು ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಅಂತಲೇ ನನಗಂತೂ ಅನ್ನಿಸ್ತಾ ಇರಲಿಲ್ಲ, ಎಲ್ಲೋ ಬೇರೆ ಕಡೆ ಹೋಗಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಗಜಿಬಿಜಿ ಏನೂ ಇರಲಿಲ್ವಲ್ಲ, ಹಾಗಾಗಿ ನಾನು ಕೂಡ ಕೂಲಾಗೇ ಇದ್ದೆ. ಇನ್ನು ಅಲ್ಲಿ ಹೋದ್ಮೇಲೆ ಮೊದಲು ಬಿ ಪಿ ಎಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಅದಾದಮೇಲೆ ಮಗುದು ಹಾರ್ಟ್ ರೇಟು ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಮೊದಲು ಇವಾಗ ನನಗೆ ಬಿ ಪಿ ಚೆಕ್ ಮಾಡ್ತಿದ್ದಾರೆ. ಬಿ ಪಿ ಎಲ್ಲ ನಾರ್ಮಲಾಗೇ ಇತ್ತು.
ಸ್ಲಿಪ್ಪರ್ ಇಲ್ಲೇ ಬಿಡು.
ಬಿ ಪಿ ಎಲ್ಲ ಚೆಕ್ ಮಾಡಿದ್ದಾದಮೇಲೆ ನನ್ನನ್ನು ನೇರವಾಗಿ labour room ಗೆ ಕರ್ಕೊಂಡು ಹೋದರು. ಬೆಳಗಿನ ಜಾವ ಅಲ್ವಾ, ಹಾಗಾಗಿ ಬೇರೆ ಯಾರನ್ನೂ ಕೂಡ ಒಳಗಡೆ ಅಲೋ ಮಾಡಿರಲಿಲ್ಲ. ಎಲ್ರೂ ಹೊರಗಡೆನೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತ ಹೇಳಿದರು. ಅಂದರೆ ಬೆಳಗ್ಗೆ ಆದಮೇಲೆ ಒಳಗಡೆ ಹೋಗ್ಬೋದು ಅಂತ ಹೇಳಿ, ಹಾಗಾಗಿ ಎಲ್ಲರೂ ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ.
ನಮ್ಮದೇ ಕಣ, ನಮ್ಮದೇ ಬಡ್ಕೋತಾ ಇರೋದು. ನಮ್ಮ ಮಗುದೇ ಹಾರ್ಟ್ ಬೀಟು, ಮಗುದು ಹಾರ್ಟ್ ಬೀಟ್ ಕಣ ಅದು.
ಇಷ್ಟು ಜೋರಾಗ?
ಹ್ಞೂ, ಮಿಷಿನಲ್ಲಿ ಬರೋದು.
ಇದಕ್ಕೆ ಹಾಕಿರ್ತಾರಲ್ಲ ಅದು.
ಹ್ಞೂ.
ಡೇ ಟೈಮಲ್ಲಿ ಹುಟ್ಟುತ್ತೆ ಹಂಗಾದ್ರೆ.
ಇನ್ನು ಗೊತ್ತಿಲ್ಲ, ನೋಡೋಣ.
ಹ್ಞೂ
ನೀನು ಯಾವುದಕ್ಕೂ ಟೆನ್ಷನ್ ಮಾಡ್ಕೊಂಬೇಡ, ಆಯಿತಾ?
ಹ್ಞೂ
ಶಕ್ತಿಶಾಲಿಯಾಗಿರಬೇಕು, ಯಾವುದಕ್ಕೂ ಭಯ ಪಡಬಾರ್ದು.
ಹ್ಞೂ
ನೋವಾದರೂ ಕಂಟ್ರೋಲ್ ಮಾಡ್ಕೊಬೇಕು, ಆಯಿತಾ?
ಹ್ಞೂ
ಹಾಂ, ಆರಾಮಾಗಿರು. ನಾನು ಹೋಗಿ ಅಡ್ಮಿಷನ್ ಮಾಡ್ಕೊತೀನಿ, ಹುಷಾರಾಯ್ತಾ?
ಹ್ಞೂ ಹ್ಞೂ. ಹಾಸ್ಪಿಟಲ್ಗೆ ಹೋದ್ಮೇಲೆ ವಾಟರ್ ಬ್ರೇಕ್ ಆಗಿರೋದು ಕನ್ಫರ್ಮ ಏನು ಅಂತ ಹೇಳ್ಬಿಟ್ಟು ಒಂದು ಸಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅವ್ರಿಗೆ ಕನ್ಫರ್ಮ್ ಆದಮೇಲೆ ಅವರು ಅಡ್ಮಿಷನ್ ಆಗಲಿಕ್ಕೆ ಹೇಳೋದು. ನಮಗೂ ಕೂಡ ಹಂಗೆ ಹೇಳಿದರು. ನಂದು ಕನ್ಫರ್ಮ್ ಆದಮೇಲೆ ಇವಾಗ ಅಪ್ಪುಗೆ ಹೇಳಿದರು ಅಡ್ಮಿಷನ್ ಮಾಡಿಸ್ಬಿಟ್ಟು ಡೆಲಿವರಿ ಆಗ್ಬೋದು ಅಂತ. ಸರಿ ಅಂದ್ಬಿಟ್ಟು ಇವಾಗ ಅಪ್ಪು ಮತ್ತು ಕೃಷ್ಣಣ್ಣ ಇಬ್ಬರು ಕೂಡ ಬಿಲ್ಲಿಂಗ್ ಸೆಕ್ಷನಿಗೆ ಬಂದು ಅಡ್ಮಿಷನ್ ಮಾಡಿಸ್ತಿದ್ದಾರೆ. ಇಲ್ಲಿ ಯಾವ ಥರ ಇತ್ತು ಅಂತ ಅಂದರೆ, ನಾವು ಅಡ್ಮಿಟ್ ಆಗ್ತೀವಲ್ವ, ಆವಾಗಲೇ ಏಯ್ಟಿ ಪರ್ಸೆಂಟು ಪೇ ಮಾಡಬೇಕಿತ್ತು ಅಮೌಂಟು. ಅದಾದಮೇಲೆ ಡೆಲಿವರಿ ಆಗಿ ಡಿಸ್ಚಾರ್ಜ್ ಆಗ್ತೀವಿ ನೋಡಿ, ಆವಾಗ ಮಿಕ್ಕಿದ್ದೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋ ಅಂಥದ್ದು. ಹಾಗಾಗಿ ಇವಾಗ ಪೇ ಮಾಡಲಿಕ್ಕೆ ಹೋದರು. ಹಾಗೆ ನಾವು ರೂಮ್ನು ಕೂಡ ನೋಡಿರಲಿಲ್ಲ. ಡೆಲಿವರಿ ಆದಮೇಲೆ ಯಾವ ರೂಮಲ್ಲಿರೋದು ಅಂತೇಳಿ ಮೊದಲೇ ಹೋಗಿ ನೋಡ್ಕೊಂಡು ಬರಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಅಂದರೆ ಫ್ರೈಡೇ ನನಗೆ ಸ್ಕ್ಯಾನಿಂಗ್ ಹೇಳಿದರು. ಆ ಫ್ರೈಡೇ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಮುಗಿಸ್ಕೊಂಡು ರೂಮ್ನು ಕೂಡ ನೋಡ್ಕೊಂಡು ಬರೋಣ ಅಂತೇಳಿ ಅಂದ್ಕೊಂಡಿದ್ದು. ಆದರೆ ಫ್ರೈಡೇನೇ ನನಗೆ ಡೆಲಿವರಿ ಪೇನ್ ಬಂದಿದ್ದರಿಂದ ನೇರವಾಗಿ ಹಾಸ್ಪಿಟಲಿಗೆ ಬಂದುಬಿಟ್ವಲ್ವ, ಹಾಗಾಗಿ ರೂಮೇನು ನೋಡಿರಲಿಲ್ಲ. ಇನ್ನು ಅಪ್ಪು ಇವಾಗ ಹೋಗಿ ಅಡ್ಮಿಟ್ ಮಾಡಿದ್ಮೇಲೆ ರೂಮ್ನು ಕೂಡ ನೋಡ್ಕೊಂಡು ಬಂದರು. ಪ್ರೈವೇಟ್ ರೂಮು ಮತ್ತು ಡಿಲೆಕ್ಸು ಈ ಥರ ಎಲ್ಲ ಇರುತ್ತೆ. ಅಪ್ಪು ಬಂದುಬಿಟ್ಟು ಪ್ರೈವೇಟ್ ರೂಮ್ನ ಓಕೆ ಅಂತ ಮಾಡಿದರು. ಯಾಕಂದರೆ ಡಿಲಕ್ಸ್ ಎಲ್ಲ ಫುಲ್ ಆಗಿಬಿಟ್ಟಿತ್ತಂತೆ, ಯಾವುದು ಕೂಡ ಇರಲಿಲ್ವಂತೆ, ಇದ್ದಿದ್ದೇ ಇದು ಅಂತೇಳಿ ಒಂದು ರೂಮ್ ನೋಡ್ಕೊಂಡು ಬಂದರು. ಅಕಸ್ಮಾತ್ ಡೆಲಿವರಿ ಆದಮೇಲೆ ಯಾವುದಾದ್ರೂ ಒಂದು ಡಿಲಕ್ಸ್ದು ರೂಮ್ ಖಾಲಿ ಇದ್ದರೆ ಆವಾಗ ಅಲ್ಲಿಗೆ ಹೋಗ್ಬೋದು, ಚೇಂಜ್ ಮಾಡ್ಕೊಳ್ಬೋದು ಅಂತ. ನನಗೆ ಇದೇ ರೂಮ್ ಓಕೆ ಅಂತ ಅನ್ನಿಸ್ತು, ಹಾಗಾಗಿ ಇದೇ ಇರಲಿ ಬಿಡಪ್ಪು ಅಂತ ಹೇಳಿದ್ದೆ. ಆ ರೂಮ್ ಏನಂದರೆ ಇನ್ನೊಂದು ಚೂರು ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ, ಇದು ಸ್ವಲ್ಪ ಚಿಕ್ಕದಾಗಿದೆ, ಹಾಗಾಗಿ ಇದೇ ಓಕೆ ಅಂತ ಅನ್ನಿಸ್ತು.
ಪಾಪ ನಿಮ್ಮ ಅಕ್ಕ ಅಲ್ಲಿ ನಳ್ಳಾಡ್ತವಳೆ, ನೀವು ನಗ್ತಾವನೆ.
ಇನ್ನು ನನಗೆ ಪೇನ್ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದರು. ನನಗೆ ಸ್ವಲ್ಪ ಲೈಟಾಗಲ್ವ ಪೇನ್ ಇದ್ದಿದ್ದು, ಅದೊಂದು ಸ್ವಲ್ಪ ಜಾಸ್ತಿ ಆಗಲಿ ಅಂತ ಹೇಳಿ ಟ್ಯಾಬ್ಲೆಟ್ಸ್ ತೊಗೊಂಡ್ಮೇಲೆ ಪೇನ್ ಕೂಡ ಶುರುವಾಯಿತು. ಅಂದರೆ ಈಗ ಕಂಟಿನ್ಯೂಸ್ ಆಗಿ ಪೇನ್ ಇರಲ್ಲ, ಸ್ವಲ್ಪ ಬ್ರೇಕ್ ತೊಗೊಂಡು ಬ್ರೇಕ್ ತೊಗೊಂಡು ಪೇನ್ ಬರೋ ಥರ ಆಗ್ತಾಯಿತ್ತು ಅಷ್ಟೇ. ಇನ್ನು ಅಪ್ಪನೂ ಕೂಡ ಬೆಳಗ್ಗೆ ತಿಂಡಿ ಎಲ್ಲ ಏನೂ ಮಾಡಿರಲಿಲ್ಲ. ಹಾಗೆ ನಾವು ತೊಗೊಂಡು ಬಂದಿದ್ವಲ್ಲ ಬ್ಯಾಗು, ಅದನ್ನೆಲ್ಲನೂ ಕೂಡ ಕಾರಲ್ಲೇ ಇಟ್ಟಿದ್ರು. ಅದನ್ನೆಲ್ಲ ತೊಗೊಂಡೋಗಿ ಅಡ್ಮಿಷನ್ ಆದಮೇಲೆ ಎಲ್ಲನೂ ಕೂಡ ರೂಮಲ್ಲಿ ಇಟ್ಟು ಬಂದರು. ಇನ್ನು ನಂದು ಕೂಡ ಇನ್ನೂ ತಿಂಡಿ ಏನೂ ಆಗಿರಲಿಲ್ಲ. ಅಪ್ಪು ಬಂದುಬಿಟ್ಟು ನಿಂಗೆ ತಿಂಡಿ ತಿಂದುಬಿಡು, ಅದಾದಮೇಲೆ ನಾವು ಮಿಕ್ಕಿದ ಕೆಲಸ ಎಲ್ಲ ಹೋಗಿ ನೋಡ್ತೀವಿ ಅಂತ ಹೇಳಿ ನನಗಿವಾಗ ತಿಂಡಿ ತಿನ್ನಿಸ್ಲಿಕ್ಕೆ ಬಂದರು. ಅಮ್ಮ ಸ್ವಲ್ಪ ಹೊರ್ಗಡೆನೇ ಇರ್ತಿದ್ರು, ಯಾಕಂದರೆ ಅವರಿಗೆ ಆವತ್ತಿನ ದಿನವೇ ಕೆಮ್ಮು ಮತ್ತು ನೆಗಡಿ ಆಗಿಬಿಟ್ಟಿತ್ತು. ಇಷ್ಟು ದಿನ ಅವ್ರಿಗೇನೂ ಆಗಿರಲಿಲ್ಲ, ಏನೋ ಗೊತ್ತಿಲ್ಲ, ನಮ್ಮ ಬ್ಯಾಡ್ ಲಕ್ ಅನಿಸುತ್ತೆ. ಆವತ್ತೇ ಅವ್ರಿಗೆ ಸ್ವಲ್ಪ ಶೀತ ಎಲ್ಲ ಆಗಿತ್ತಲ್ಲ, ಅವ್ರಿಗೆ ಸ್ವಲ್ಪ ಭಯ, ಈಗ ಡೆಲಿವರಿ ಟೈಮಲ್ಲಿ ನನ್ನಿಂದ ಏನಾದರೂ ಸ್ಪ್ರೆಡ್ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಸ್ವಲ್ಪ labour room ಇಂದ ಹೊರ್ಗಡೆನೇ ಇರ್ತಿದ್ರು. ಇನ್ನು ಅಪ್ಪು ಹೇಳ್ತಾಯಿದ್ರು, ಇವಾಗೇನೂ ಆಗಲ್ಲ, ಆರಾಮಾಗಿ ಮಗು ಆದಮೇಲೆ ಸ್ವಲ್ಪ ಹುಷಾರಾಗಿರ್ಬೇಕು ನಾವು ಅಷ್ಟೇನೇನೆ ಅಂತ. ಇನ್ನು ಅಮ್ಮಂಗೆ ಎಲ್ಲನೂ ಕೂಡ ತೋರಿಸ್ತಾ ಇದ್ರು, ಎಲ್ಲೆಲ್ಲಿ ಏನೇನಿದೆ ಏನೇನು ಕೊಡಬೇಕು ಅಂತೇಳಿ ಅವರು ನೋಡ್ತಿದ್ರು.
ಇಡ್ಲಿ, ಸಾಂಬಾರು, ಮೂರು ಇಡ್ಲಿ,
ಏನು?
ಮೂರು ಇಡ್ಲಿ, ಒಂದು ಸಾಂಬಾರು. ನೀನು ತಿನ್ನೋದು ಎರಡೇ ಅಲ್ವಾ?
ಒಂದು ಸಾಕು, ಬೇಕಾದರೆ ಕೇಳ್ತೀನಿ.
ಹೊಡಿತೀನಿ. ನೆನ್ನೆ ಮಾಡಿರೋ ಇಡ್ಲಿ ಅಂತದೆ.
ಕೊನೆಗೂ ನಾನು ಏನೋ ಒಂದು ಕೇಳಿದ್ದೆ, ಅದು ಕೊಡಿಸ್ಲಿಲ್ವಲ್ಲಪ್ಪು.
ಬರ್ಗರ ಪಾಪ. ಇವಾಗ ಮಧ್ಯಾಹ್ನ ಊಟಕ್ಕೆ ತರಿಸ್ಕೊಡ್ತೀನಿ ನೋಡು.
ಬೇಡ, ನನಗೆ ತಿನ್ನಲ್ಲ, ಇನ್ಮೇಲೆ ತಿನ್ನೋದೇ ಇಲ್ಲ ನಾನು.
ಯಾಕೆ ತಿನ್ಬೋದು? ಅಯ್ಯೋ, ಊಟ ತಿನ್ನೋಕ್ಕೇನು, ಒಂದ್ಸಲ ತಿನ್ಬೋದು ಅಷ್ಟೇ, ಏನಾಗಲ್ಲ. ಸಾಂಬಾರು ಬೇಕಾ, ಚಟ್ನಿ ಬೇಕಾ?
ಚಟ್ನಿ ಚಟ್ನಿ ಅಪ್ಪ.
ಕೂತ್ಕೊ, ನಾನು ತಿನ್ನಿಸ್ತೀನಿ.
ಇಲ್ಲ, ಅವ್ರು ಹೇಳಿದ್ರು ಚೆನ್ನಾಗಿ ವಾಕ್ ಮಾಡಿ ಅಂತ.
ಹ್ಞೂ, ಅದೇ ವಾಕಿಂಗೆಲ್ಲ ಇರಬೇಕು ಆ್ಯಕ್ಚುಲಿ. ಸಾಂಬಾರು ಬೇಡವಾ?
ಬೇಡ ಬೇಡ.
ಚೆನ್ನಾಗಿರುತ್ತೆ ಸಾಂಬಾರು.
ಹೆಂಗಿದೆ ತೋರಿಸು.
ಮಾಮೂಲಿ ಯಾವುದೋ ತರಕಾರಿ ಸಾರು,
ಬೇಡ.
ನುಗ್ಗೆಕಾಯಿ ಸಾರು, ಗಟ್ಟಿ ಇರ್ತದಮ್ಮ ನೋಡಿ.
ಹಾಂ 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 ಬೇಡ. ಹ್ಞೂ
ಅದೆಲ್ಲ ಫುಲ್ಲು ಹೈ ಪ್ರೋಟೀನ್, ಬೇಳೆ ಎಲ್ಲ ಹಾಕಿರ್ತಾರೆ.
ಇನ್ನು ನನಗೆ ತಿಂಡಿ ತಿನ್ನಿಸ್ಬಿಟ್ಟು ನಾನು ಕೂಡ ಹೋಗಿ ಹೊರಗಡೆ ತಿನ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನಿಸಿದ್ರು. ಆದರೆ ಅವ್ರು ಹೋಗಿ ತಿಂಡಿನೂ ತಿನ್ಕೊಂಡು ಬಂದಿರಲಿಲ್ಲ, ಏನೂ ಇಲ್ಲ. ನಿಜ ಹೇಳಬೇಕು ಅಂದರೆ ಇವತ್ತಿನ ದಿನ ಪೂರ್ತಿ ಅಂದರೆ ಡೆಲಿವರಿ ಆಗೋವರೆಗೂ ಅವರು ಏನಂದರೆ ಏನೂ ತಿಂದಿರಲಿಲ್ಲ, ಬರೀ ನೀರು ಕುಡ್ಕೊಂಡೇ ಇದ್ದಾರೆ. ಎಷ್ಟು ಬಲವಂತ ಮಾಡಿದರೂ ಕೂಡ, ಯಾರು ಬಲವಂತ ಮಾಡಿದ್ರು ಅವ್ರಿಗೆ ಊಟ ಸೇರಿಲ್ಲ ಇವತ್ತು. ಇನ್ನು ನನಗೂ ಕೂಡ ಇವಾಗ ಸ್ವಲ್ಪ ಪೇನು ಜಾಸ್ತಿ ಆಗ್ತಾಯಿತ್ತು. ಸ್ವಲ್ಪ ಚೆನ್ನಾಗಿ ತಿನ್ನಬೇಕು, ತಿಂದರೆ ಒಂಚೂರು ನನಗೂ ಎನರ್ಜಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವರು ಬಲವಂತ ಮಾಡಿ ಸ್ವಲ್ಪ ಚೆನ್ನಾಗಿ ತಿನ್ನಿಸ್ಕೊಟ್ರು. ಇಡ್ಲಿ ಅಲ್ವಾ, ಹಾಗಾಗಿ ಒಂಚೂರು ಹಂಗೆ ತಿನ್ಕೊಂಡ್ಬಿಟ್ಟೆ. ಇನ್ನು ಅದಾದಮೇಲೆ ಡಾಕ್ಟರ್ ನನಗೆ ಸ್ವಲ್ಪ ಎಕ್ಸಸೈಸ್ ಮಾಡಲಿಕ್ಕೆ ಹೇಳಿದ್ರು. ಸ್ವಲ್ಪ ವಾಕಿಂಗ್ ಚೆನ್ನಾಗಿ ಮಾಡು, ಹಾಗೆ ಒಂದು ಸ್ವಲ್ಪ ಎಕ್ಸಸೈಸ್ ಕೂಡ ಮಾಡು ಅಂತ ಹೇಳಿ. ಹಾಗಾಗಿ ನಾನು ಕೂಡ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾಯಿದ್ದೆ, ಆಮೇಲೆ ಸ್ವಲ್ಪ ಬ್ರೇಕ್ ತಗೋತಾ ಇದ್ದೆ, ಮತ್ತು ಒಂಚೂರು ಎಕ್ಸಸೈಸ್ ಮಾಡ್ತಾಯಿದ್ದೆ, ಹಿಂಗೆ ಮಾಡ್ಕೊತಾ ಇದ್ದೆ. ಯಾವುದನ್ನು ಕೂಡ ಒಂದೇ ಸಮ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ತುಂಬ ಟಯರ್ಡ್ ಅನಿಸೋದು, ಸುಸ್ತಾಗ್ತಾಯಿತ್ತು. ಹಾಗೆ ಒಂದೊಂದು ಸಲ ಪೇನ್ ಬರ್ತಿತ್ತಲ್ವ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ನಾವು ಒನ್ ಟೈಮು ಚೆನ್ನಾಗಿರ್ತಿದ್ದೆ, ನಾರ್ಮಲಾಗಿರ್ತಿದ್ದೆ, ಏನೂ ಅನ್ನಿಸ್ತಿರ್ಲಿಲ್ಲ. ಆದರೆ ಪೇನ್ ಬಂದಾಗ ಮಾತ್ರ ಕಂಟ್ರೋಲ್ ಮಾಡೋಕೆ ಆಗ್ತಾನೇ ಇರಲಿಲ್ಲ. ಇನ್ನು ಅಮ್ಮ ಅಂತೂ ಅವ್ರು ಒಳಗಡೆನೂ ಬರಲಿಕ್ಕಾಗದೆ ಹೊರಗಡೆನೂ ಇರಲಿಕ್ಕಾಗದೆ ಒಂಥರ ಒದಾಡ್ತಾ ಇದ್ದಾರೆ ಪಾಪ ಅವರು. ಅವ್ರಿಗೆ ಈ ಥರದ್ದೆಲ್ಲ ಅಂದರೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಮಾಡ್ಕೊಂಡು ಬಿಡ್ತಾರೆ, ಒಂಚೂರು ಗಾಬರಿಲೇ ಇರ್ತಾರೆ ಯಾವಾಗ್ಲೂ. ಇನ್ನು ಅಲ್ಲಿ ಸಪ್ಪು ಕೂತಿದ್ದಾರಲ್ಲ, ಅದನ್ನು ಅಪ್ಪು ಒಂಚೂರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಡೆಲಿವರಿ ಆದಮೇಲೆ ನನಗೆ ತೋರಿಸ್ತಾ ಇದ್ರು, ನಿಮ್ಮಮ್ಮ ಅಂತೂ ಫುಲ್ಲು ಸಪ್ಪಗಾಗ್ಬಿಟ್ಟಿದ್ರು ಡೆಲಿವರಿ ಆಗೋವರೆಗೂ ಅಂತ.
ಏನಾಯಿತು? ಹ್ಞೂ.
ಲೈಟಿಂಗ್ಸ್ ಇಲ್ಲ.
ನಿದ್ದೆ ಇಲ್ವಲ್ಲ, ಅದಕ್ಕೆ ನಿದ್ದೆ ಬರ್ತಾ ಇಲ್ಲ.
ನಿದ್ದೆ ಮಾಡು ಸ್ವಲ್ಪ ಹೊತ್ತು, ಹತ್ತು ಹದಿನೈದು ನಿಮಿಷ ನಿದ್ದೆ ಮಾಡು, ಏನಾಗಲ್ಲ.
ಹಾಗೆ ಸ್ವಲ್ಪ ಹೊತ್ತು ನಿದ್ದೆ ಪೇನ್ ಬರುತ್ತಲ್ಲ ಅವಾಗ.
ಏನು ಗೊತ್ತಾ, ನಿನಗೆ ಎಕ್ಸೈಟ್ಮೆಂಟ್ ಜಾಸ್ತಿ, ಅದೇ ಸಮಸ್ಯೆ.
ಹಾಂ,
ನಿದ್ದೆ ಮಾಡಿಬಿಟ್ರೆ ಡೆಲಿವರಿ ಆಗ್ಬಿಟ್ರೆ.
ಹಂಗಲ್ಲ ಅಲ್ಲ, ನಂಗೆ ನಿದ್ದೆ ಮಾಡೋದು ಬೇಡ, ಎಚ್ಚರ ಇರೋಣ, ವಾಕ್ ಮಾಡೋಣ.
ಹ್ಞೂ.
But time now labour room. Yesterday no staff, like neuro staff, no one be there in second shift also. I ಅಲ್ಲ sister. Oh, Now I am in labour room. Once I came on, I can able to give the sister.
ಸ್ವಲ್ಪ ಹೊತ್ತು ನಾನು ಕೂಡ ನಿದ್ರೆ ಮಾಡಿದೆ. ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇರ್ಬೋದು. ಪೇನ್ ಬರುತ್ತಲ್ವ, ಆವಾಗ ಪಟ್ಟಂತ ಎಚ್ಚರ ಆಗಿಬಿಡೋದು. ಆದರೆ ನಿದ್ದೆ ಮಾತ್ರ ನನಗೇನೋ ತಡಿಲಿಕ್ಕೆ ಆಗ್ತಿರ್ಲಿಲ್ಲ, ತುಂಬ ನಿದ್ರೆ ಬರ್ತಾಯಿತ್ತು. ಇನ್ನು ಹಾಗೂ ಹಿಂಗೂ ಹತ್ತತ್ರ ಮಧ್ಯಾಹ್ನ ಏನೋ ಆಗಿತ್ತು. ಮಧ್ಯಾಹ್ನ ನನಗೆ ಲಂಚ್ ಏನೂ ಕೊಟ್ಟಿರಲಿಲ್ಲ, ಯಾಕಂದರೆ ಇವತ್ತೇ ಡೆಲಿವರಿ ಆಗ್ಬೋದು ಅಂತ ಹೇಳಿ ಡೆಲಿವರಿಗಿಂತ ಮುಂಚೆ ಊಟ ಏನೂ ಕೊಡಲ್ಲ ಅಂತೆ. ಹಾಗಾಗಿ ಅಪ್ಪು ಬಂದು ಹಾಗೆ ಮಾತಾಡಿಸ್ಕೊಂಡು ಕೂತಿದ್ದಾರೆ. ಅಂದರೆ ನಾನು ಸ್ವಲ್ಪ ಪೇನ್ ಅಂತ ಅಳ್ತಿದ್ನಲ್ವ, ಆ ನೋವು ಕಡೆ ಗಮನ ಬಿಟ್ಟು ಬೇರೆ ಕಡೆ ಗಮನ ಕೊಡಲಿ ಅಂತ ಹೇಳ್ಬಿಟ್ಟು ಆ ಮಗುದು ಹಾರ್ಟ್ ಬೀಟ್ ನೋಡು ಇಷ್ಟು ಬರ್ತಾಯಿದೆ, ಇಷ್ಟು ಬಂದರೆ ಆ ಮಗು ನಾರ್ಮಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಆ್ಯಕ್ಟಿವ್ ಆಗಿದೆ ಅಂತ ಎಲ್ಲ ಹೇಳಿ ಏನೇನೋ ಒಟ್ನಲ್ಲಿ ಅವರು ನನ್ನನ್ನು ಡೈವರ್ಟ್ ಮಾಡ್ತಾಯಿದ್ರು ಮಾತಾಡಿಸ್ಕೊಂಡು.
ಉಸಿರು ತಗೊಂಡು
ಭಯ ಆಗ್ತದೆ ಇನ್ನೇನು.
ಭಯ ಆಗ್ತೈತಾ? ಏನಾಗಲ್ಲ. ಅಲ್ಲಿ ನೋಡಲ್ಲೊಬ್ರು ನಿಂತ್ಕೊಂಡು ಅಳ್ತಾವ್ರೆ, ಕಣ್ಣಲ್ಲಿ ನೀರು ಬರ್ತಾವೆ, ಈ ಕಡೆ ಬರಲ್ಲ.
ಏನಾಗಲ್ಲ, ಆರಾಮಾಗಿರಿ ನೀವು, ನಿಜವಾಗ್ಲೂ ಏನಾಗಲ್ಲ. ನೀವು ಟ್ರೈ ಮಾಡಿಬಿಟ್ರೆ ಪಕ್ಕ ಆಗೋಗುತ್ತೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಆಗುತ್ತೆ ಗ್ಯಾರಂಟಿ, ಗೊತ್ತಾ? ಹೆದರಬೇಡಿ, ಏನೂ ಆಗಲ್ಲ, ಆಗುತ್ತೆ ಆಗುತ್ತೆ. ಸ್ವಲ್ಪ ಮಾತಾಡಬೇಕು ನೀವು, ಆಯಿತಾ? ಸುಸ್ತಾಗಬಾರ್ದು, ಮಾತಾಡಿ, ಏನಾಗಲ್ಲ. ತುಟಿಯೆಲ್ಲ ಕಡಿಬೇಡಿ, ಆಯಿತಾ? ಆಗುತ್ತೆ ಆಗುತ್ತೆ.
ಇನ್ನು ಫೈನಲಿ ನಮ್ಮ ಬೇಬಿ ನಮ್ಮ ಕೈಗೆ ಬಂತು. ನನಗೆ ಡೆಲಿವರಿ ಆಗಿದ್ದು ಬಂದು ನೈಟು ಏಯ್ಟ್ ತರ್ಟಿ ನೈನ್ಗೆ.
ಕಡ
ಲಿಫ್ಟ್ this finger ಹಂಗೆ ಹಾಕು ಇವಾಗ.
ಏನೋ ಪಕ್ಕ ಬರ್ತಿದ್ದಂಗೆ ಸೈಲೆಂಟ್ ಆಗೋಯ್ತು.
ಅಮ್ಮ ಹತ್ರ ಗೊತ್ತಾಗ್ಬಿಟ್ಟಿದೆ ಅದಕ್ಕೆ.
ಖುಷಿ ಆಗೋಯ್ತು ಅವನಿಗೆ. ಅಮ್ಮನೇ ಬಂದ್ರು, ಅಮ್ಮನ ಹತ್ರ ಬಂದ್ಬಿಟ್ಟೆ.
ಸೇಮ್ ಅವ್ರ ಅಮ್ಮನ ಥರನೇ ಅವನೇ.
ಹ್ಮ್ ನೀನು ಯೂಟ್ಯೂಬರ್ ಆಗ್ತೀಯನೋ? ರೂಪಂಗ್ thanks ಹೇಳ್ಬೇಕು.
ನಿಮಗೆ ನಿಧಾನ ಹೇಳಿ, ಓಕೆನಾ?
Thank you.
ಫೀಡ್ ಮಾಡ್ಸೋಕನ?
ನೀವೆಲ್ಲರೂ ಗೆಸ್ ಮಾಡಿರೋ ಹಾಗೆ ನಮ್ಮ ಮನೆಗೆ ಪುಟ್ಟ ಬಾಲಕೃಷ್ಣನೇ ಬಂದಿದ್ದಾರೆ. ಸುಮಾರು ಜನ ಬಾಯ್ ಬೇಬಿನೇ ನಿಮಗಾಗೋದು, ನಿಮ್ಮನೆ ಪುಟ್ಟ ಕೃಷ್ಣನೇ ಬರೋದು ಅಂತ ಎಲ್ಲ ಹೇಳಿ ಗೆಸ್ ಮಾಡ್ತಾಯಿದ್ರಿ, ಹಾಗೆ ಆಶೀರ್ವಾದ ಕೂಡ ಮಾಡ್ತಿದ್ರಿ. ಅದೇ ಥರ ನಮ್ಮನೆಗೆ ಪುಟ್ಟ ಬಾಲಕೃಷ್ಣ ಬಂದಿದ್ದಾರೆ ನೋಡಿ.
ಹಾಂ,
ಫೀಡ್ ಮಾಡಿ ಕೊಡ್ತಾರೆ ಅವ್ರು ಪಾಪುಗೆ.
ಅದು ಪಾಪನ್ ನೋಡು. ಹಾಂ.
ಶಿಲ್ಪ ಅವ್ರು ನೋಡಕ್ಕೆ ಇನ್ನೂ ಅರ್ಧ ಗಂಟೆ ವೆಯ್ಟ್ ಮಾಡಬೇಕು. ಇನ್ನೂ ಹಾಫ್ ಅನ್ ಅವರ್ ವೇಟ್ ಮಾಡ್ತಾರೆ.
ಟೆನ್ಷನ್ ಗಾಬರಿ ಆಗ್ಬೇಡ, ಇರೋ ತಗೊಂಬರ್ತಾರೆ ಒಂದ್ ಸ್ವಲ್ಪ.
ಫೀಡ್ ಮಾಡಿಸಿ ಮಗುಗೆ ಹುಟ್ಟಿದ ತಕ್ಷಣ ಫೀಡ್ ಮಾಡಿಸ್ಬೇಕು. ಅದಕ್ಕೆ ಫೀಡ್ ಮಾಡಿಸಿ. ಅವರ ಮಾವ.
ಏನೋ ಕೊಡ್ಸಂಗಿದ್ರೆ ಪಾರ್ಟಿ ಕೊಡ್ಸ್ಬಿಡು.
ಪಾರ್ಟಿಗೆ ಬರಲ್ಲ ಯಾರುವೆ.
ನಿಮ್ಮ ವೈಫ್ ಹತ್ರನೇ ಬಿರಿಯಾನಿ.
ಹ್ಮ್
ತಿನ್ನು ತಿನ್ನಂಗಿಲ್ಲ, ತಿನ್ಬತ್ತಾನೆ.
ತಪ್ಕೊಂಡು ಅಳ್ತಾವನೆ, ಕಣ್ಣಲ್ಲಿ ನೀರು ತುಂಬ.
ಕಂಗ್ರ್ಯಾಚುಲೇಷನ್ ಶಿಲ್ಪ. ಇವನು ಹತ್ಕೊಂಡು ತಪ್ಕೊಂಡು ಒಂದ್ಬಿಟ್ಟ ಕಣಪ್ಪ. ಇವನು ನಾನೆಲ್ಲ ಕಣ ಕಷ್ಟಪಟ್ಟಿದ್ದಲ್ಲ ಅವಳು.
ಅವನ ಹತ್ತ ಇವಾಗಲೂ ಅಳ್ತಾನೆ ನೋಡು.
ಖುಷಿ ಹ್ಮ್.
ಎತ್ಕೊಳಪ್ಪ ಸ್ವೀಟ್ ಅಲ್ಲಿಂದ. ಅಲ್ಲಿ ಪಕ್ಕದ ಮಾಡೋಗ್ರಪ್ಪ ಹೋಗಪ್ಪ. ಆ ಕಡೆಗೆ ಹೋಗಿ ಆಯ್ತು.
ಅಕ್ಕ ಸ್ವೀಟ್ ತಗೊಳ್ಳಿ.
ನೀವು ಕಣ್ಬಿಟ್ರು ಅಷ್ಟೇ, ಕಾಲ್ಬಿಟ್ರು ಅಷ್ಟೇ. ಅಲ್ಲೊಂದು ಏನೋ ಬಡ್ಕೊಂತ ಇತ್ತು.
ಅವಳು ಬಂದ್ಬಿಡೈತಲ್ಲ ಅವ್ರಿಗೆ.
ತಮ್ಮ ತಮ್ಮ
ಕಂಗ್ರ್ಯಾಚುಲೇಷನ್ ಹೇಳ.
ಸಾಧನೆ ತೋರಿದ, ಕಂಗ್ರ್ಯಾಚುಲೇಷನ್ಸ್.
ನನಗೆ ಕೊಟ್ಟಿಲ್ಲ. ನನ್ನ ಜಾಸ್ತಿ ನೋಡಿ ನೋಡಿ ನನ್ನ ಕಲರ್ ಬಂದ್ಬಿಟ್ಟವನೆ.
ನಮ್ಮ ಅಕ್ಕ ವೈಟ್ ಇರೋದಕ್ಕೆ ಆ ಕಲರ್ ಬಂದಿರೋದು.
ಇಲ್ಲಿ ನಿಂತ್ಕೊಂಡ್ರೆ ಲೈಟ್ ಬರುತ್ತೆ.
ನಾವ್
ನಾನು ಹಾಕ್ಸ್ಕೊಡ್ತೀನಿ.
ಒಂದು ಬಾಯಾರ್ಬಿಟ್ಟೈತೆ, ಅದಕ್ಕೆ ಹಿಂಗೆ ಆಡ್ತಾನೆ, ಏನು ಗೊತ್ತಿಲ್ಲ ಅವ್ನಿಗೆ. ತಡಿ, ಅಣ್ಣ ಎತ್ಕೊಳ್ಳಿ, ಸುಮ್ಮನಿರೋ.
ಈ ಸಂತಣ್ಣ ಯಾರ ಕೈಗೂ ಪಾಪು ಕೊಡ್ತಿಲ್ಲ. ನೀನು ಹೋಗಿ ಮನೆಗೆ ಹೋಗಿ ಮಲ್ಕೋ ಹೋಗ್. ನಾನು ಅಲ್ಲಿಂದ ಎತ್ಕೊ ಬಂದಿದ್ದೀನಿ, ಹಿಡ್ಕೊಳಕ್ಕೆ ಬಿಡ್ಲಿಲ್ಲ, ಕಿತ್ಕೊಂಡು ಓಡ್ ಬಂತು ಗೊತ್ತಾ?
ಸುಪ್ರೀತಿನ ಸ್ಕೂಲಿಗೆ ಕಳ್ಸೋದೇ ಕಷ್ಟ ಆಗಿರೋದು ಪಾಪ ನೋಡ್ಬಿಟ್ರೆ.
ಅವಳು ಬಂದಿದ್ರೆ ಇಲ್ಲೇ ಇರ್ತೀನಿ ವಿರಾಟ್ ಪಕ್ಕ.
ನಂತರ ಅವಳು.
ಅವ್ಳು ಹೆಂಗ ನೋಡ್ತಾ ಇದ್ಲು ಗೊತ್ತಾ ನನ್ನ?
ನಿಂಗೆ ಗೊತ್ತಾ, ಅವಳು ನಿನ್ನ ನಿನ್ನೆ ಕನ್ವರಿಸ್ತಿದ್ಲು ಬಂದಾಗಿಂದ. ಅವಳು ನೂರು ಸತಿ ಹೇಳಿದ್ದಾಳೆ.
ಸ್ವೀಟ್ ಏನಾದ್ರು ಮುಟ್ಟಿದ್ರೆ.
ಶಿಲ್ಪತೆ ಪಾಪುನ ನಾಳೆ ಕರ್ಕೊಂಡು ಹೋಗೋಣ, ನಾನು ಬರ್ತೀನಿ ನೋಡೋಕ್ಕೆ ಆಯ್ತಾ ಅಂತ ಹೇಳೋವಳು. ಹ್ಞೂ, ಹುಷಾರಾಗಿ ನೋಡ್ಕೋ ಅಂತಲೂ ಹೇಳಿದ್ಲು.
ಎಲ್ಲರೂ ಕೂಡ ಪಾಪು ನೋಡಿದ ತಕ್ಷಣ ಹತ್ಬಿಟ್ರು. ಹತ್ಬಿಟ್ಟು ಸಮಾಧಾನ ಮಾಡ್ಕೊಂಡ್ಬಿಟ್ರು. ಖುಷಿಗೋ ಅದೇನಕ್ಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದೊಂದು ಅಳು ಬಂದುಬಿಡುತ್ತೆ. ನಮ್ಮ ಮನೇಲಿ ಮುದ್ದಾದ ಮಗು ಮೊದಲನೇ ಸಲ ಬಂದಿರೋದಲ್ವ, ಹಾಗಾಗಿ ಎಲ್ರಿಗೂ ಕೂಡ ಖುಷಿನೇನೆ. ಆದರೆ ಅಪ್ಪುಗಂತೂ ಅಳ್ಲಿಕ್ಕೂ ಆಗ್ತಿರಲಿಲ್ಲ, ಖುಷಿ ಪಡಲಿಕ್ಕೂ ಆಗ್ತಿರಲಿಲ್ಲ. ಅವ್ರು ತುಂಬ ದುಃಖದಲ್ಲಿದ್ದರು, ಏನೋ ಒಂಥರ ಬೇಜಾರಲ್ಲಿದ್ದರು ಅವರು ಅವತ್ತು. ಯಾಕಂದರೆ ಅವರು ಬೆಳಗ್ಗೆಯಿಂದ ಡೆಲಿವರಿ ಆಗೋವರೆಗೂ ಕೂಡ ನನ್ನ ಜೊತೆಲೇ ಇದ್ದರು. ಒಂದು ಕ್ಷಣವೂ ಕೂಡ ನನ್ನ ಬಿಟ್ಟು ಆ ಕಡೆ ಈ ಕಡೆ ಅವರು ಹೋಗಿರಲಿಲ್ಲ. ತಿಂಡಿನೂ ತಿನ್ಲಿಕ್ಕೆ ಹೋಗಿಲ್ಲ, ಊಟನೂ ಮಾಡಿಲ್ಲ. ಅಂದರೆ ನೀವು ಯೋಚನೆ ಮಾಡಿ ಅವರು ಎಷ್ಟು ಫೀಲ್ ಮಾಡಿಕೊಂಡು ಇದ್ದರು ಅಂತ ಹೇಳ್ಬಿಟ್ಟು. ಅದಲ್ಲದೆ ಡೆಲಿವರಿ ವಾರ್ಡ್ಗೂ ಕೂಡ ಅವ್ರನ್ನೂ ಕರೆದಿದ್ರು. ಡೆಲಿವರಿ ಆಗೋ ಸಮಯದಲ್ಲಿ ಅವ್ರು ನನ್ನ ಜೊತೆಲೇ ಇದ್ದರು. ಅವ್ರಿಗೆ ತುಂಬ ಅಂದರೆ ತುಂಬ ನೋವಾಗ್ಬಿಟ್ಟಿದೆ. ಅಂದರೆ ನಾನು ಅಷ್ಟು ಕಷ್ಟಪಡೋದನ್ನ ನೋಡಿ ಅವ್ರಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ. ಆ ಟೈಮಲ್ಲಿ ಕೂಡ ಅಷ್ಟೇ, ಅವ್ರಿಗೆ ಅಳು ಬಂದರೂ ಕೂಡ ಕಂಟ್ರೋಲ್ ಮಾಡಿಕೊಂಡು ನನಗೆ ಸ್ವಲ್ಪ ಧೈರ್ಯ ಹೇಳ್ಕೊಂಡು ಜೊತೇಲಿದ್ರಲ್ವ, ಅವ್ರಿಗೆ ಅದೆಲ್ಲ ಒಂಥರ ದುಃಖ ಜಾಸ್ತಿ ಆಗಿಬಿಟ್ಟಿದೆ. ಮಗು ಹುಟ್ಟಿದಾಗಲೂ ಕೂಡ ಅಷ್ಟೇ, ಅವರು ತುಂಬ ಖುಷಿ ಪಡೋದನ್ನ ನಾನು ನೋಡಲೇ ಇಲ್ಲ. ಸದ್ಯ ನನಗೆ ನೋವು ಕಮ್ಮಿ ಆಯ್ತಲ್ಲ ಅನ್ನೋದೊಂದು ಸಮಾಧಾನದಲ್ಲಿದ್ದರು ಅವರು, ಅದನ್ನೇ ಹೇಳ್ತಾಯಿದ್ರು. ನನಗೆ ಆ ಕ್ಷಣದಲ್ಲಿ ಮಗುನೂ ಬೇಡ ಏನೂ ಬೇಡ, ನೀನೊಬ್ಳಿದ್ರೆ ಸಾಕು ಅಂತ ಅನ್ನಿಸ್ಬಿಡ್ತು ಅಂತ ಎಲ್ಲ ಹೇಳ್ತಾಯಿದ್ರು. ಅದನ್ನು ಕೇಳೇನೋ ಒಂಥರ ನನಗೆ ಖುಷಿ ಪಡಬೇಕಾ ಬೇಜಾರು ಮಾಡ್ಕೊಳ್ಬೇಕಾ ನಿಜ ಏನೂ ಗೊತ್ತಾಗಲಿಲ್ಲ. ಏನೋ ಒಂಥರ ಮಿಕ್ಸ್ಡ್ ಫೀಲಿಂಗು. ಅವರು ಒಂದು ನಾಲ್ಕೈದು ದಿನದವರೆಗೂ ಅದೇ ಗುಂಗಲ್ಲಿದ್ರು, ಅವ್ರು ಈಚೆ ಕಡೆನೇ ಬಂದಿರಲಿಲ್ಲ. ಅಂದರೆ ಅಷ್ಟು ಪೇನ್ ಇರುತ್ತಲ್ಲ ಹೆಣ್ಮಕ್ಳಿಗೆ, ಅದು ಹೆಂಗೆ ಕಂಟ್ರೋಲ್ ಮಾಡ್ಕೊತಾರೆ ಅಂತ ಅವರು ಅದನ್ನೆಲ್ಲ ಮೊದಲನೇ ಸಲ ಅಲ್ವಾ ನೋಡಿದ್ದವರು, ತುಂಬಾ ಎಮೋಷ್ನಲ್ ಆಗಿಬಿಟ್ಟಿದ್ರು. ಇನ್ನು ಪಾಪುನ ಅವರು ಖುಷಿ ಖುಷಿಯಾಗಿ ನೋಡಲಿಕ್ಕೇ ಸುಮಾರು ಸಮಯ ತಗೊಂಡ್ರು. ಸದ್ಯ ನಿನಗೆ ನೋವು ಕಮ್ಮಿ ಆಯ್ತಲ್ಲ ಆಮೇಲೆ ಪಾಪು ಅನ್ನೋ ಥರ ಅವರು ಆಗಿಬಿಟ್ಟಿದ್ರು, ಆ ಥರ ಯೋಚನೆ ಮಾಡ್ತಾಯಿದ್ರು. ಇನ್ನು ಇವಾಗಲೂ ಅಷ್ಟೇ ಎಲ್ಲರೂ ಕೂಡ ಪಾಪು ನೋಡ್ಕೊಂಡು ಖುಷಿ ಪಡ್ತಿದ್ರೆ, ಇವರು ನನಗೇನು ಆಗಿಲ್ವಲ್ಲ, ನಾನು ಆರಾಮಾಗಿದ್ದೀನಲ್ಲ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆನೇ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತಾಯಿದ್ರು. ನಿಂಗೆ ಓಕೆನಾ, ನೀನು ಆರಾಮಾಗಿದ್ದೀಯಾ, ನಿಂಗೆ ಪೇನ್ ಏನಾದರೂ ಇದೆಯಾ ಹೇಳು ಅಂತ ಹೇಳಿ. ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಹೋಗು, ರೆಸ್ಟ್ ಮಾಡು, ಏನಾದರೂ ತಿನ್ಕೊಂಡು ಬಾ ಅಂದರೂ ಕೂಡ ಅವ್ರು ಹೋಗಿರಲಿಲ್ಲ. ಡೆಲಿವರಿ ಆದಮೇಲೂ ಕೂಡ ಅವ್ರು ಹೋಗಲಿಲ್ಲ. ಇನ್ನು ಅವ್ರು ಹೋಗಿ ಊಟ ಮಾಡಿದ್ದು ಅಂದರೆ ಮಧ್ಯರಾತ್ರಿ ನಾಲ್ಕು ಗಂಟೆಗೇನೋ, ಅದು ಫುಲ್ಲು ಬಲವಂತ ಮಾಡಿ ಎಲ್ಲರೂ ಕೂಡ ಹೇಳಿದ್ಕೆ ಹೋಗೊಂಚೂರು ತಿನ್ಕೊಂಡು ಬಂದಿದ್ದಾರೆ ಅಷ್ಟೇ. ಇನ್ನು ಇಡೀ ರಾತ್ರಿ ನನ್ನ ಜೊತೆ ಅವರು ಕೂಡ ಎಚ್ಚರವಾಗೇ ಇದ್ದರು. ಅವರ ಪಾಪ ಜೊತೆ ಮಾತಾಡಬೇಕಾದ್ರೆ ಹೇಳ್ತಾಯಿದ್ರು, ಎಷ್ಟು ನೋವು ಕೊಟ್ಟು ಹೊರಗಡೆ ಬಂದಿದ್ಯಾ ನಿಮ್ಮಮ್ಮಂಗೆ ಅಂತ.
ಸೇಮ್ ಇವ್ರ ಅಮ್ಮನೇ ಮುಸುಡಿ ಹಿಂಗಂತ.
ನಮ್ಮಪ್ಪ ನಮ್ಮಪ್ಪ ನಮ್ಮ ಅಪ್ಪನೂ ಹಂಗೆ ಅಂತ, ಸೇಮ್ ಶಿಲ್ಪನ್ ಥರ ಅವನೇ ಅಂತ.
ನಂಗೆ ಅಪ್ಪು ಥರ ಅಂತ ಅನಿಸ್ತದೆ.
ಇಲ್ಲ, ನೂರಕ್ಕೆ ನೂರಕ್ಕೆ ನೂರು ನೀನೇ.
ಚಾನ್ಸ್ ಇಲ್ಲ, ಗಂಡು ಮಕ್ಳು ಯಾವತ್ತೂ ಅಮ್ಮನ ಥರನೇ ಬರೋದು.
ನಾನು ಅವತ್ತೇ ಹೇಳ್ದೆ ನೀನೇ ಅಂತ. ಬಾಯಿ, ತುಟಿ, ಮೂಗು ಇವಾಗಲಿ ಹಿಂಗಂತದ ಅದು ಅವರೇ ಮಾಡೋದು.
ಹ್ಞೂ
ಇವಾಗಲೇ ನಿಮ್ಮ ಅಣ್ಣನ ಮುಖದಲ್ಲಿ ನಗು ನೋಡ್ತಾ ಇರೋದು.
ನನಗೆ ಡೆಲಿವರಿ ತುಂಬಾ ಕಷ್ಟ ಆಗಿಬಿಟ್ಟಿತ್ತು. ಹಾಗಾಗಿ ಅಪ್ಪುಗೂ ಅಷ್ಟೊಂದು ದುಃಖ ಆಗಿದ್ದು. ಇನ್ನು ಎಲ್ಲರೂ ಅವ್ರಿಗೆ ಸಮಾಧಾನ ಮಾಡಿದ್ರು. ಅಂದರೆ ಪ್ರತಿಯೊಂದು ಹೆಣ್ಮಕ್ಳು ಜೀವನದಲ್ಲೂ ಇದಿದ್ದೇ ಇರುತ್ತೆ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕು ಅಂತ. ಅದಾದಮೇಲೆ ಅವ್ರು ಸ್ವಲ್ಪ ಸಮಾಧಾನ ಆಗಿದ್ದು. ನಿಜವಾಗ್ಲೂ ಸಮಾಧಾನ ಆದ್ರ ಅಥವಾ ಎಲ್ಲರ ಜೊತೆನೂ ಚೆನ್ನಾಗಿರಬೇಕು ಅಂತ ಸ್ವಲ್ಪ ನಗ್ನಗ್ತಾ ಇದ್ರೆ ಏನೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಒಂಚೂರು ನಾರ್ಮಲ್ ಆಗ್ತಾ ಬಂದರು. ಇನ್ನು ನೀವೆಲ್ಲರೂ ಕೂಡ ನನಗೆ ಯಾವಾಗಲೂ ಆಶೀರ್ವಾದ ಮಾಡ್ತಾ ಇರ್ತೀರಾ, ಹಾಗೆ ನನ್ನ ಮಗುಗೂ ಕೂಡ ಬ್ಲೆಸ್ ಮಾಡಿ ಆಯುಷ್ಯು ಆರೋಗ್ಯ ಭಗವಂತ ಕೊಡಲಿ ಅಂತ ಹೇಳಿ. ಇನ್ನು ಈ ವ್ಲಾಗ್ನ ಸ್ವಲ್ಪ ನಾನು ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಗೊತ್ತಿರುತ್ತೆ ಡೆಲಿವರಿ ಆದಮೇಲೆ ಸ್ವಲ್ಪ ದಿನ ನಮಗೂ ಕಷ್ಟ ಆಗುತ್ತೆ ಅಂತ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.